Canva ಎಂಬ ಒಂದು ಅಪ್ಲಿಕೇಶನ್ ಬಳಸಿ ಬಹಳ ಸುಲಭವಾಗಿ ನಾವು ವಾಟ್ಸಪ್ನಲ್ಲಿ ಸ್ಟೇಟಸ್ ಹಾಕಿ ಹಲವರಿಗೆ ಒಂದು ವಿಶ್ ಮಾಡ್ಬೋದು. ಅಂದರೆ ಬರ್ತ್ಡೇ ಅಥವಾ ಆ್ಯನಿವರ್ಸರಿ, ಈ ರೀತಿಯ ಒಂದು ಈಗಿನ ಟ್ರೆಂಡಿಂಗ್. ಸೊ ಅದಕ್ಕೋಸ್ಕರ ನಾನು ಏನು ಮಾಡ್ತೇನೆ ಅಂದರೆ, ಮೊದಲನೇದಾಗಿ canva ಅಪ್ಲಿಕೇಶನನ್ನು ಡೌನ್ಲೋಡ್ ಮಾಡ್ತೇನೆ. Canva ಅಪ್ಲಿಕೇಶನ್ ಡೌನ್ಲೋಡ್ ಮಾಡಿದಾಗ ಈ ರೀತಿಯ ಇಂಟರ್ಫೇಸ್ ಬರುತ್ತದೆ ನೋಡಿ. ಹೀಗಿದೆ ನೋಡಿ. ಓಪನ್ ಆಗುವಾಗ ಇಲ್ಲಿಗೆ ನೀವು ನಿಮ್ಮ ಜಿಮೇಲ್ ಮೂಲಕ ಲಾಗಿನ್ ಆಗ್ಬೋದು. ಮತ್ತು ಈ ಅಪ್ಲಿಕೇಶನ್ ಒಂದು ವಿಶೇಷತೆ ಎಂದರೆ, ಕ್ರಿಯೇಟಿವಿಟಿ ಇರುವವರಿಗೆ ಈ ಅಪ್ಲಿಕೇಶನ್ ಹೇಳಿ ಮಾಡಿಸಿದಂತಿದೆ. ಅಂದರೆ ಇಲ್ಲಿ ಫಾರ್ ಎಕ್ಸಾಂಪಲ್ ನೀವು ಒಂದು ಯೂಟ್ಯೂಬರ್ ಆಗಿದ್ದರೆ ಇಲ್ಲಿ ಥಂಬ್ನೈಲ್ಸ್ ಆಲ್ರೆಡಿ ರೆಡಿ ಇರ್ತದೆ, ಅಲ್ಲಿ ಜಸ್ಟ್ ಎಡಿಟ್ ಮಾಡಿ ಹಾಕಿದರೆ ಆಯಿತು. ಸೊ ಇಲ್ಲಿ ಕೂಡ ನೀವು ವಾಟ್ಸಪ್ ಸ್ಟೇಟಸ್ಗಳಿಗಾಗಿ ನೀವು ಜಸ್ಟ್ ಒಂದು ಟೈಪ್ ಮಾಡಿ WhatsApp status ಅಂತ ಇಲ್ಲಿ ನೋಡ್ಬೋದು. ಸೊ ಟೈಪ್ ಮಾಡುವಾಗ ಇಲ್ಲಿ ನೋಡಿ ಬರ್ತದೆ ನೋಡಿ. ನೋಡಿ ಇಲ್ಲಿ ಬಂತು ನೋಡಿ, ಆಲ್ರೆಡಿ ರೆಡಿಯಾದ ಆಲ್ರೆಡಿ. ಜಸ್ಟ್ ಇದು ಯಾವ್ದು ಬೇಕಾದ್ರೂ ನಾವು ಸೆಲೆಕ್ಟ್ ಮಾಡ್ಬೋದು, ಥೀಮ್ ಇರ್ತದೆ ನೋಡಿ. ಅದರಲ್ಲಿ ನಾನು ಜಸ್ಟ್ ಯಾವುದಾದ್ರು ಒಂದು ತಗೊಳ್ತೇನೆ ನೋಡಿ, ಮೋಸ್ಟ್ಲಿ ಇದಾಗಬಹುದು. ಇದನ್ನು ಓಪನ್ ಮಾಡ್ತೇನೆ. ಸೊ ಈಗ ಇದು ನಮ್ಮ ಟೈಮ್ ಲೈನ್ಗೆ ಬರ್ತಿದೆ ನೋಡಿ. ಇಲ್ಲಿ ಗುಡ್ ಮಾರ್ನಿಂಗ್ ಅಂತ ಒಂದು ಬರ್ತಿದೆ. ಸೊ ಅದಕ್ಕೆ ಆಲ್ರೆಡಿ ಈಗ ರೆಡಿ ಮಾಡಿ, ಅಂದರೆ ಆಲ್ರೆಡಿ ರೆಡಿಯಾಗಿದೆ. ಜಸ್ಟ್ ನಾವು ಸಿಂಪಲಾಗಿ ಎಡಿಟ್ ಮಾಡ್ಬೋದು. ಅಂದರೆ ಈಗ ಅಲ್ಲಿ ಒಂದು ಟೆಕ್ಸ್ಟ್ ಇದೆ, ಅದನ್ನು ಡಿಲೀಟ್ ಮಾಡಿದ್ದೇನೆ. ಆ ಜಾಗಕ್ಕೆ ಹ್ಯಾಪಿ ಬರ್ತ್ಡೇ ಅಥವಾ ಹ್ಯಾಪಿ ಆ್ಯನಿವರ್ಸರಿ ಏನಾದರೂ ಒಂದು ಟೈಪ್ ಮಾಡ್ಬೋದು. ಇಲ್ಲಿ ನೋಡಿ ಹ್ಯಾಪಿ ಬರ್ತ್ಡೇ ಅಂತ ಟೈಪ್ ಮಾಡಿದೆ. ಮತ್ತು ಇಲ್ಲಿ ನಾವು ಆ ಕಡೆ ಈ ಕಡೆ ಯಾವ ಕಡೆ ಕೂಡ ತಗೊಂಡೋಗ್ಬೋದು. ಮತ್ತು ಇಲ್ಲಿ ನೋಡಿ, ಇಲ್ಲಿ ಕೆಳಗಡೆ ಕೂಡ ಟೆಕ್ಸ್ಟ್ ಇದೆ. ಬೇಕಾದರೆ ಟೆಕ್ಸ್ಟನ್ನು ಡಿಲೀಟ್ ಮಾಡ್ಬೋದು ಅಥವಾ ಅದನ್ನು ಬೇರೆ ರೀತಿ ನೋಡಿ ನಾನೀಗ ಮಾಡ್ತೇನೆ ನೋಡಿ. ಇಲ್ಲಿ ಸೆಂಟರಲ್ಲಿರುವ ಸೊ ಅದು ಟೆಕ್ಸ್ಟನ್ನು ಡಿಲೀಟ್ ಮಾಡಿ ಹ್ಯಾಪಿ ಬರ್ತ್ಡೇ ಇದ್ದದನ್ನು ಇಲ್ಲಿ DR ಅಂತ ಒಂದು ಟೈಪ್ ಮಾಡ್ತೇನೆ ನೋಡಿ. ಸೊ ಹೀಗೆ ಬಂದಿದೆ. ಸೊ ಈ ಟೆಕ್ಸ್ಟನ್ನು ಕೂಡ ನಾವು ಬೇರೆ ಬೇರೆ ರೀತಿ, ಅಂದರೆ ಸೈಜ್, ಫಾಂಟ್ ಸೈಜನ್ನು ಇಲ್ಲಿ ಕೆಳಗಡೆ ನೀವು ನೋಡ್ಬೋದು. ಇಲ್ಲಿ ಫಾಂಟ್ ಸೈಜ್ ಇಲ್ಲಿ ಇದು ಮಾಡ್ಬೋದು. ಮತ್ತು ಅದರ ಕಲರ್ ಕೂಡ ಚೇಂಜ್ ಮಾಡಬೇಕಾದ್ರೆ ಈ ರೀತಿ.
ಸೊ ಇಲ್ಲಿ ನಾನು ಇದು ಬೇರೆ ಬೇರೆ ಕಲರ್ ಇರ್ತದೆ ನೋಡಿ, ಅಟ್ರಾಕ್ಟಿವ್ ಕಲರ್ ಎಲ್ಲ ಇದೆ ಇಲ್ಲಿ. ಸೊ ಈ ಕಲರನ್ನು ಚೂಸ್ ಮಾಡಿದ್ದೇನೆ. ಈಗ ನಾವು ಇಲ್ಲಿ ಕೆಳಗಡೆ ನೋಡ್ಬೋದು, ಇಲ್ಲಿ ಬಿ ಬೋಲ್ಡ್ ಅಂದರೆ ಸ್ವಲ್ಪ ಅಕ್ಷರ ಚೆನ್ನಾಗಿ ಕಾಣ್ತದೆ ಬೋಲ್ಡ್ ಇದು ಕೊಟ್ಟರೆ. ಸೊ ಈಗ ನೋಡ್ಬೋದು ಈ ಥರ. ಮತ್ತು ಅದಲ್ಲದೆ ಇಲ್ಲಿ ಫೋಟೋಸ್ ಕೂಡ ಇದೆ, ಅದನ್ನು ಕೂಡ ನಾವು ಹಾಕ್ಬೋದಾಗಿದೆ ಇಲ್ಲಿ. ಅಂದರೆ ಜಸ್ಟ್ ಅಲ್ಲಿಗೆ ನಾವು ಕ್ಲಿಕ್ ಮಾಡಿ ರಿಪ್ಲೇಸ್ ಅಂತ ಕೊಟ್ಟರೆ ನಮ್ಗೆ ಆಪ್ಷನ್ ಬರ್ತದೆ. ನೋಡಿ, ಈಗ ಚೆನ್ನಾಗಿ ಕಾಣ್ತದೆ ನೋಡಿ, ಹ್ಯಾಪಿ ಬರ್ತ್ಡೇ ಏನಾದರೂ ಹೆಸರು, ಅವರ ಹೆಸರು ಏನಾದರೂ ಬರೆದು. ತುಂಬ ಸಿಂಪಲ್ ಆಗಿದೆ, ಏನೇನು ಕಾಂಪ್ಲಿಕೇಟೆಡ್ ಏನಿಲ್ಲ. ಸೊ ನೋಡಿ, ಈ ಥರ ಬರ್ತದೆ ನೋಡಿ. ಈಗ ಇನ್ನು ಇದನ್ನು ನಾವು ಸೇವ್ ಕೂಡ ಮಾಡ್ಬೋದಾಗುತ್ತೆ. ಇದು ಯಾವ ಥರ ಬೇಕಾದರೆ ಆ್ಯಂಗಲಲ್ಲಿ ಆ ಕಡೆ ಈ ಕಡೆ ತಿರುಗಿಸ್ಬೋದಾಗಿದೆ. ಈಗ ಇಲ್ಲಿ ಸೇವ್ ಮಾಡಲಿಕ್ಕೋಸ್ಕರ ಮತ್ತು ಇಲ್ಲಿ ನಾವು ಸೇವ್ ಮಾಡಬೇಕಾದ್ರೆ ಇಲ್ಲಿ ಮೇಲ್ಗಡೆ ಒಂದು ಆ್ಯರೋ ಮಾರ್ಕ್ ಇದೆ. ಸೊ ಅದನ್ನು ಪ್ರೆಸ್ ಮಾಡಿದಾಗ ಸೇವ್ ಇಮೇಜಸ್ ಅಂತ ಬರ್ತದೆ. ಸೊ ಅದು ಆಟೋಮೆಟಿಕ್ಕಾಗಿ ನಮ್ಮ ಫೋನ್ ಗ್ಯಾಲರಿಯಲ್ಲಿ ಸೇವ್ ಆಗಿರ್ತದೆ.